ಮಡಿಕೇರಿಯ ಜನರಲ್ ತಿಮ್ಮಯ್ಯ ಪ್ರತಿಮೆ ಭಗ್ನವಾಗಿ ಆರು ತಿಂಗಳು ಕಳೆದಿದ್ದು, ಇದೀಗ ಮರು ಪ್ರತಿಷ್ಠಾಪನೆಗೆ ದಿನಾಂಕ ನಿಗದಿಯಾಗಿದೆ. ಇದೇ ಮಾರ್ಚ್ ಎಂಟರ ಶುಕ್ರವಾರದಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಜನರಲ್ ತಿಮ್ಮಯ್ಯ ಪ್ರತಿಮೆ ಮರು ಪ್ರತಿಷ್ಠಾಪನೆಗೊಳ್ಳಲಿದ್ದು, ನಿವೃತ್ತ ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪ ಉದ್ಘಾಟಿಸಲಿದ್ದಾರೆ ಎಂದು ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾನಿಯಾದ ಪ್ರತಿಮೆಯ ದುರಸ್ತಿ ಕಾರ್ಯ ಮೈಸೂರಿನಲ್ಲಿ ನಡೆದಿದ್ದು, ಭವ್ಯ ಮೆರವಣಿಗೆ ಮೂಲಕ ಅಲ್ಲಿಂದ ಹೊರಟು ಕುಶಾಲನಗರದ ಗಡಿಯಲ್ಲಿ ಅದ್ದೂರಿ ಸ್ವಾಗತ ಕೋರಿ ಮಡಿಕೇರಿಗೆ ಕರೆತರಲಾಗುವುದು. ಐವತ್ತಕ್ಕೂ ಹೆಚ್ಚು ಕಾರು ಮತ್ತು ನೂರಕ್ಕೂ ಅಧಿಕ ಬೈಕ್ಗಳು ಮೆರವಣಿಗೆಗೆ ರಂಗು ನೀಡಲಿದೆ. ಈ ಸಂದರ್ಭ ಕೊಡಗಿನ ಸಂಸದರು, ಶಾಸಕರು, ಕೊಡವ ಸಮಾಜದ ಪ್ರಮುಖರು, ಜನರಲ್ ತಿಮ್ಮಯ್ಯ ಫೋರಂ, ಮಾಜಿ ಸೈನಿಕರು ಸೇರಿದಂತೆ ಅಧಿಕ ಸಂಖ್ಯೆಯಲ್ಲಿ ದೇಶಾಭಿಮಾನಿಗಳು ಪಾಲ್ಗೊಳ್ಳಲಿದ್ದಾರೆ. ಜನರಲ್ ತಿಮ್ಮಯ್ಯ ಕುರಿತಾದ ಮಾಹಿತಿಯನ್ನು ಟ್ಯಾಬ್ಲೋದಲ್ಲಿ ಪ್ರದರ್ಶಿಸಲಾಗುತ್ತದೆ. ಜಿಲ್ಲಾಡಳಿತ ಮತ್ತು ನಗರಸಭೆ ಅಧೀನದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಪುತ್ಥಳಿ ಕಳೆದ ಆರು ತಿಂಗಳ ಹಿಂದೆ ಕೇಸರಿ ಬಸ್ಸವರು ವಿಘ್ನಪಡಿಸಿ ಅದನ್ನು ಬೀಳಿಸಿದ್ದು ತಾವೆಲ್ಲ ಗಮನಿಸಿದ್ದೀರಿ. ಅದರಿಂದ ಇಲ್ಲಿವರೆಗೆ ಅದನ್ನು ಒಂದಲ್ಲ ಒಂದು ರೀತಿ ಕಾರಣದಿಂದಾಗಿ ಅದನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಈಗ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವಂಥ ಒಂದು ತೀರ್ಮಾನಕ್ಕೆ ಜಿಲ್ಲಾಡಳಿತ ಹಾಗೂ ನಗರಸಭೆ, ನಮ್ಮ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು ಇವರು ಸೇರಿ ಇವಾಗ ಅದನ್ನು ಎಂಟನೇ ತಾರೀಕಿಗೆ, ನಾಳೆ ಶುಕ್ರವಾರ ದಿವಸ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ನಮ್ಮದು ಅಂದರೆ ನಾ ಇವಾಗ ನಾವು ಕೊಡವ ಸಮಾಜದವರು, ಇದು ಒಬ್ಬ ದೇಶದ ಅಪ್ರತಿಮ ಒಬ್ಬ ನಾಯಕ, ಅವರ ಒಂದು ಪ್ರತಿಮೆಗೆ ಧಕ್ಕೆ ಆಗುವಾಗ ನಾವು ಅದನ್ನು ಮರುಸ್ಥಾಪನೆ ಮಾಡಬೇಕು ಅಂತಲ್ಲಿ ಹೋರಾಟ ಮಾಡೋದ್ರಲ್ಲಿ ನಾವು ಒಂದು ಭಾಗ. ಹಾಗಾಗಿ ಜಿಲ್ಲಾಡಳಿತದ ಜೊತೆಗೆ ಇದನ್ನು ನೀವು ಮಾಡಲೇಬೇಕು ಅಂತ ಹೇಳುವಂಥ ಜಿಲ್ಲಾಧಿಕಾರಿ ಜೊತೆಯಲ್ಲಿ ನಾವು ಇದನ್ನು ಸಂಪರ್ಕ ಇಟ್ಕೊಂಡು, ಹಾಗೆ ನಮ್ಮ ಜ ಎಮ್ ಎಲ್ ಎಗಳ ಜೊತೆ ಈ ಸಂಪರ್ಕ ಸಂಪರ್ಕ ಇಟ್ಕೊಂಡು ಇದನ್ನು ಪುನರ್ನಿರ್ಮಾಣ ಮಾಡಲಿಕ್ಕೆ ಅವತ್ತು ಸಭೆ ಕರೆದು ಅಲ್ಲಿ ನಮ್ಮ ಮೈಸೂರಿನಲ್ಲಿ ಏನು ರಾಮ ಮಂದಿರದ ರಾಮ ವಿಗ್ರಹವನ್ನು ತಯಾರು ಮಾಡಿದ್ದಾರೆ, ಆ ಶಿಲ್ಪಿಯಿಂದ ಇದನ್ನು ಮರು ಇದು ಸ್ಥಾಪನೆಗೆ ಪೂರ್ವಭಾವಿ ಭಾಗಿಯಾದಂಥ ಎಲ್ಲ ಕೆಲಸವನ್ನು ಈಗ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅದನ್ನು ಶುಕ್ರವಾರ ದಿವಸ ಬೆಳಿಗ್ಗೆ ನಾವು ಮೈಸೂರಿನಿಂದ ಅದನ್ನು ತರುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮದಂದರೆ ನಮ್ಮ ಅಲ್ಲಿ ಮೈಸೂರಲ್ಲಿ ನಮ್ಮ ಸಮಾಜದವರು, ಅಲ್ಲಿ ಎಕ್ಸ್ ಆರ್ಮಿ ಅವರು, ಅಲ್ಲಿಯ ಸಾರ್ವಜನಿಕರು, ನಮ್ಮ ಅಲ್ಲಿಯ ಎಂ ಪಿ ನಮ್ಮ ಸುಭಾಷ್ ಅವರು ಅಲ್ಲಿ ಸಹ ಭಾಗವಹಿಸಿ, ಅಲ್ಲಿ ನಮ್ಮ ಎಮ್ ಎಲ್ ಎಗಳು ಅಲ್ಲಿ ಬಾ ಅಲ್ಲಿಗೆ ಹೋಗಿ ಭಾಗವಹಿಸ್ತಾರೆ. ಬೆಳಗ್ಗೆ ಆರೂವರೆ ಗಂಟೆಗೆ ಮೈ ಮೈಸೂರು ಕೊಡವ ಸಮಾಜದಿಂದ ಅಲ್ಲಿ ಮೆರವಣಿಗೆ ಮೂಲಕ ಅಲ್ಲಿಂದ ನಾವು ಅದನ್ನು ತರುವಂಥ ಲಾರಿಯಲ್ಲಿ ತರಬೇಕಾಗ್ತದೆ. ಲಾರಿಯಲ್ಲಿ ತರುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೇವೆ.
ಕುಶಾಲನಗರಕ್ಕೆ ಬಂದು ಕುಶಾಲನಗರದಲ್ಲಿ ಅಲ್ಲಿ ಸಹ ನಮ್ಮ ಗಡಿಗೆ ಬರುವಾಗ ಕುಶಾಲನಗರದಲ್ಲಿ ಸಾರ್ವಜನಿಕರು ಹಾಗೂ ಕೊಡವ ಸಮಾಜದವರು, ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಸಂಘದವರು ಅಲ್ಲಿ ಅದನ್ನು ಭವ್ಯವಾದಂಥ ಸ್ವಾಗತವನ್ನು ಆ ಇದಕ್ಕೆ ಬರ್ತಾರೆ. ಆ ಲಾರಿಯಲ್ಲೆಂದರೆ ಲಾರಿಯ ಸುತ್ತು ಆ ತಿಮ್ಮಯ್ಯನವರ ಹಿಸ್ಟ್ರಿ ಯಾವ ರೀತಿ ಇವರು ಮಾಡಿದ್ರು, ಎಲ್ಲಿ ವಾರ್ ಮಾಡಿದರು, ಯಾವ ರೀತಿ ಇದಾಯಿತು ಅಂತ ಹೇಳೋದ್ರ ಬಗ್ಗೆ ಆ ಮಾಹಿತಿ ಇರುವಂಥ ಒಂದು ಟ್ಯಾಬ್ ಟ್ಯಾಬ್ಲೋವನ್ನು ನಾವು ತಯಾರು ಮಾಡಿದ್ದೇವೆ. ಇಲ್ಲಿಂದ ಲಾರಿ ಅದು ಹೋಗ್ತಾ ಇರ್ತದೆ. ಮುಂದೆ ಒಂದು ಕಟೌಟ್, ತಿಮ್ಮಯ್ಯನವರ ಒಂದು ಕಟೌಟ್ ಲಾರಿಯ ಮೊದಲು ಇದರಲ್ಲಿ ಒಂದು ಭಾಗದಲ್ಲಿ ಇರ್ತದೆ. ಅಲ್ಲಿಗೆ ಅವರು ಮಾಲಾರ್ಪಣೆ ಮಾಡಿಕೊಂಡು ನಾವು ಇಲ್ಲಿಗೆ ನಮ್ಮ ಇವರು ಕಾರ್ಯಪ್ಪನವರ ಸರ್ಕಲಿಗೆ ನಾವು ಅಲ್ಲಿಗೆ ಬಂದು ಅಲ್ಲಿಂದ ಕಾವೇರಿ ಸರ್ಕಲಿಂದ ತಿಮ್ಮಯ್ಯ ಸರ್ಕಲ್ವರೆಗೆ ಮೆರವಣಿಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ನಮ್ಮ ಸಂಪ್ರದಾಯದ ಜೊತೆಗೆ ವಾಲಗ, band set, L C S ಈ ಆರ್ಮಿ ಇವರು, ನಮ್ಮ ಪೊಲೀಸು, ನಮ್ಮ ಈ ಸಂಘ ಸಂಸ್ಥೆಗಳು ಎಲ್ಲ ಸೇರಿಕೊಂಡು ಆ ಮೆರವಣಿಗೆ ಮೂಲಕ ನಮ್ಮ ಇಲ್ಲಿಗೆ ತರುವಂಥದ್ದು, ಜನ ತಿಮ್ಮಯ್ಯ ವೃತ್ತಕ್ಕೆ ತಂದು ಇಲ್ಲಿ ಕ್ರೈನ್ ಮುಖಾಂತರ ಇದನ್ನು ಪ್ರತಿಷ್ಠಾಪನೆ ಮಾಡೋದು. ಇವಾಗ ತಾವು ನೋಡಿರ್ಬೋದು, ಅಲ್ಲಿ ಪಿಲ್ಲರ್ ಗಿಲ್ಲರ್ ಸರ್ಕಲ್ ಎಲ್ಲ ರೆಡಿಯಾಗಿದೆ. ಅವರ ಮುಖ ಅದರಲ್ಲಿ ಕೂರಿಸುವಂಥ ಒಂದು ಕೆಲಸವನ್ನು ನಾವು ಹನ್ನೆರಡು ಗಂಟೆ ಹನ್ನೆರಡುವರೆ ಒಳಗೆ ಅದನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ. ಆ ಹನ್ನೆರಡುವರೆಗೆ ನಾವು ಅದನ್ನು ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪನವರು ಆ ಪ್ರತಿಮೆಯನ್ನು ಉದ್ಘಾಟನೆ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡಿದ್ದೇವೆ. ಜಿಲ್ಲಾಡಳಿತದ ಮುಖಾಂತರ ಎಲ್ಲ ಕರ್ತವ್ಯ ಕೆಲಸಗಳು ಜಿಲ್ಲಾಡಳಿತ ಮತ್ತು ನಗರಸಭೆಯ ಅಧೀನದಲ್ಲಿ ನಡೀತದೆ. ಇದು ನಮ್ಮದು ಸಹಕಾರ, ಅವರಿಗೆ ಈ ಬಾಕಿ ಮಾಡುವಂಥ ಕೆಲಸಗಳಿಗೆ ನಾವು ಸಹಕಾರ ಮಾತ್ರ ಕೊಡ್ತಾ ಇದ್ದೇವೆ ಇದರಲ್ಲಿ.
ಜನರಲ್ ತಿಮ್ಮಯ್ಯ ಪ್ರತಿಮೆ ದುರಸ್ತಿಗೆ ಮೂರು ಪಾಯಿಂಟ್ ಒಂದು ಏಳು ಲಕ್ಷ ಖರ್ಚಾಗಿದ್ದು, ಒಟ್ಟು ಹದಿನೇಳು ಲಕ್ಷ ವೆಚ್ಚದಲ್ಲಿ ತಿಮ್ಮಯ್ಯ ಪ್ರತಿಮೆ ಪುನರ್ ನಿರ್ಮಾಣ ಕಾರ್ಯ ನಡೆದಿದೆ. ಕೆಎಸ್ಆರ್ಟಿಸಿ ನಾಲ್ಕು ಲಕ್ಷ ರೂಪಾಯಿ ಭರಿಸಿದೆ ಎಂದು ನಗರಸಭೆ ಅಧ್ಯಕ್ಷೆ ಅನಿತಾ ಪೂವಯ್ಯ ತಿಳಿಸಿದರು.
ನಾವು ಜಿಲ್ಲಾಡಳಿತ ಡಿ ಸಿ ಅವರ ಒಂದಿಗೆ ಮಾತನಾಡಿ ಇವತ್ತು ಅದು ಕೆಲಸವೂ ಸಹ ಎಮ್ ಎಲ್ ಎ ಅವರ ಹತ್ರನೂ ಮಾತಾಡಿ ಇವತ್ತು ಮಾರ್ಚ್ ಏಯ್ತ್ ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕಾರ್ಯಕ್ರಮ ನಿಗದಿಯಾಗಿದೆ. ಹಾಗೆ ಇದಕ್ಕೆ ನಗರಸಭೆ ಈಗಾಗಲೇ K R I D L ಅವರಿಗೆ ಏಳೂವರೆ ಲಕ್ಷವನ್ನು ಹಣ ಬಿಡುಗಡೆ ಮಾಡಿ ಆಗಿದೆ. ಅವರು ಯು ಸಿ ಕೊಟ್ಟ ನಂತರ ನಾವು ಮುಂದಿನ ಏನು ಹಣ ಇದೆ ಅವ್ರದ್ದು ಅದನ್ನು ಬಿಡುಗಡೆ ಮಾಡಿಕೊಡ್ತೀವಿ. ಹಾಗೆ ಏನು ಸ್ಟ್ಯಾಚುದು ಸಮೇತ ಏನು ಹಣ ಇದೆ ಅದನ್ನು ಸಹ ನಗರಸಭೆನೇ ಭರಿಸುತ್ತೆ. ಹಾಗಾಗಿ ಇವತ್ತು ಎಲ್ಲ ಕೆಲಸ ಕಾರ್ಯಗಳು ಮುಗಿದು ಇದು ನಮಗೆ ಒಂದು ನಮ್ಮ ಕೊಡಗಿನ ವೀರಪುತ್ರ ಜನರಲ್ ತಿಮ್ಮಯ್ಯ ಅವರ ಪ್ರತಿಮೆ ಇವತ್ತು ಪುನಃಸ್ಥಾಪನೆ ಪುನಃ ಪ್ರ ಸ್ಥಾಪನೆ ಆಗ್ತಾ ಇದೆ. ಇದು ನಮಗೆಲ್ರಿಗೂ ಒಂದು ಹೆಮ್ಮೆಯ ವಿಚಾರ. ಹಾಗೆ ಇದು ಏನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಇವತ್ತು ಅದು ಪುನಃ ಪ್ರ ಪುನಃ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ನಗರಸಭೆ, ಇದು ನಗರಸಭೆಯಿಂದ ಏನು ಕೆಲಸ ಕಾರ್ಯಗಳು ಇವತ್ತು ಮುಗೀತು, ಎಲ್ಲವೂ ಮುಗಿತಾ ಇದೆ. ಈ ಪುನಃ ಪ್ರತಿಷ್ಠಾಪನೆ ಕಾರ್ಯಕ್ಕೆ ಮಡಿಕೇರಿ ಕೊಡಗಿನ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಸಂಘ ಸಂಸ್ಥೆಗಳು, ಜಿಲ್ಲಾಡಳಿತದ ಇದರ ಭಾಗಿಯಾಗಿರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಕೊಡವ ಸಮಾಜದ ಕಾರ್ಯದರ್ಶಿ ಕನ್ನಂಡ ಸಂಪತ್, ನಿರ್ದೇಶಕರಾದ ಕಾಳಚಂಡ ಅಪ್ಪಣ್ಣ, ಕೇಕಡ ವಿಜುದೇವಯ್ಯ, ಚೊಟ್ಟಂಗಡ ಸಂಜು ಕಾವೇರಪ್ಪ ಹಾಜರಿದ್ದರು.